ಸರ್ ನಮಸ್ತೆ ಸರ್, ನನ್ನ ಹೆಸರು ಪ್ರಶಾಂತ್ ಅಂತ ಸರ್, ಈತನ ಹೆಸರು ಮಾಳಪ್ಪ ಅಂತ ಸರ್. ನಾ ಕೃಷಿ ಮಹಾವಿದ್ಯಾಲಯ ಧಾರವಾಡದಿಂದ ಕಾ ಸ್ಟೂ ವಿದ್ಯಾರ್ಥಿಗಳು ಸರ್. ನಾವು ನಾವು ಹೇಳಕ್ಕಂತ ಟೆಕ್ನಾಲಜಿ ಬಗ್ಗೆ ಅಂದರೆ ತೊಗರಿಯಲ್ಲಿ ಕುಡಿ ಚೂಟ ಯಂತ್ರ ಅಂದ್ರೆ ಸರ್. ಈ ಕುಡಿ ಚೂಟದ ಅಂದರೆ ತೊಗರಿಯಲ್ಲಿ ನಲವತ್ತೈದರಿಂದ ಐವತ್ತು ದಿನದಲ್ಲಿ ಮೊದಲೇ ಸಲ ಕುಡಿ ಚೂಟ್ತಾರೆ ಸರ್. ಇದು ಕಾಮನ್ ಆಗಿ ಲೇಬರ್ ಹಚ್ಚಿ ಮಾಡ್ತಾರೆ. ಇದರಿಂದ ಒಂದು ಎಕರೆ ಮಾಡೋಕ್ಕೆ ಆರು ಏಳು ಲೇಬರ್ ಬೇಕಾಗುತ್ತೆ ಸರ್, ಬೇಕಾಗ್ತದೆ ಸರ್. ಬಟ್ ಅದೇ ನಾವು ಒಬ್ಬ ಈ ಮಷಿನ್ ಸಹಾಯದಿಂದ ಮಾಡಿದ್ರೆ ಒಬ್ಬ ಲೇಬರ್ ಹಿಡ್ಕೊಂಡು ಒಂದಿನದಲ್ಲಿ ಎರಡು ಎಕರೆ ಕವರ್ ಮಾಡ್ಬೋದು ಸರ್. ಇದು ಮಾ ಈ ಮಷಿನ್ ಮಾಡೋಕೆ ಕೇವಲ ನಾಲ್ಕುನೂರಿಂದ ಐನೂರು ರೂಪಾಯಿ ಅಷ್ಟೇ ಆಗುತ್ತೆ ಸರ್. ಇದು ಮಾಡೋ ವಿಧಾನ ಅಂದರೆ ಸರ್, ಒಂದು ಮೂರು ಫೀಟ್ ಪೈಪ್ ತೊಗೋಬೇಕು ಸರ್. ನಂತರ ಅದಕ್ಕೆ ಎಲ್ಬೋ ಹಾಕೊಂಡು ನಂತರ ಇಲ್ಲಿ ಕ್ಯಾಪ್ ಸೇರಿಸಿದ್ವಿ ಸರ್. ನಂತರ ಇಲ್ಲಿ ಸರ್ ಒಂದು ಪಾ ಒಂದು ಕಾಲು ಇಂಚ್ ಒಂದು ಕಾಲು ಇಂಚು ಸರ್.
ಸರ್, ಎಷ್ಟು ಎಮ್ ಎಮ್ ಪೈಪ್ ಇದು? ಒಂದು ಕಾಲು ಇಂಚ್ ಪೈಪು, ಒಂದು ಎಲ್ಬೋ, ಒಂದು ಕ್ಯಾ ಎಂಡ್ ಕ್ಯಾಪು.
ಹ್ಞೂ ಸರ್, ಹ್ಞೂ ಸರ್. ನಂತರ ಸರ್ ಹ್ಞೂ ಸರ್, ಇದು ಕನೆಕ್ಟ್ ಮಾಡಿ ಸರ್. ಇಲ್ಲಿ ಸ್ವಲ್ಪ ಮತ್ತೆ ಎಲ್ಲ ಪೈಪ್ ಬೇಕಾ ಸರ್ ಪೀಸ್ ಸರ್, ಅದಕ್ಕೆ ಇದಕ್ಕೆ ಕನೆಕ್ಟ್ ಮಾಡಿ ಸರ್. ನಂತರ ಇಲ್ಲಿ ಡಿ ಸಿ ಮೋಟರ್ ಇದೆ sir, twelve volt D C motor sir.
Okay,
ಅದು ಇಲ್ಲಿ ಹೊರಗಡೆ ಹೋಲ್ ಹಾಕಿ ಹೊರಗಡೆ ಬಂದೆ ಸರ್. ಇಲ್ಲಿ ಎರಡು ಕಡೆ ಎರಡು ಬ್ಲೇಡ್ಗಳನ್ನ ಅಟ್ಯಾಚ್ ಮಾಡಿ ಸರ್. ಈ ಕಡೆ ಆ ಬ್ಲೇಡ್ಗಳಿಗೆ ಸಹ ಬ್ಲೇಡ್ಗಳು ಡಿ ಸಿ ಮೋಟರ್ ಅಟ್ಯಾಚ್ ಆಗಂಗೆ ನಾವು ಇಲ್ಲಿ ಫೆಕಿಕ್ ಹಾಕಿದ್ವಿ ಸರ್. ಫೆಕಿಕ್ಕು ಮತ್ತು ಹಚ್ಚಿವಿ ಸರ್, ಎಮ್ ಸಿಲ್ ಹಚ್ಚಿವಿ ಸರ್. ನಂತರ ಈ ಕಡೆ ಡಿ ಸಿ ಮೋಟರಿಂದ ವೈರ್ ಬಂದಿದೆ ಸರ್. ಈ ಕಡೆ ವೈರ್ ಆಗಿ ಇಲ್ಲಿ ಪವರ್ ಸ್ಪ್ರೇ ಬ್ಯಾಟ್ರಿ ಕನೆಕ್ಟ್ ರೀ.
ಅಲ್ಲೊಂದು ಸ್ವಿಚ್ ಇದೆ.
ಹ್ಞೂ ಸರ್, ಆನ್ ನಮ್ಮ ಕೈಯಲ್ಲಿ ಆನ್ ಆ್ಯಂಡ್ ಆಫ್ಗೋಸ್ಕರ ಸ್ವಿಚ್ ಕನೆಕ್ಟ್ ಮಾಡ್ಕೊಂಡಿವಿ ಸರ್.
ಓಕೆ,
ನಂತರ ಸರ್ ಕನೆಕ್ಟ್ ಮಾಡ್ಕೊಂಡು ಇಲ್ಲಿ power spray battery connector sir, ಇದು ನಾವು ಜೋಡಿಸಿದ್ವಿ ಸರ್. ಇದು ಪವರ್ ಸ್ಪ್ರೇ ಬ್ಯಾಟ್ರಿ ಕನೆಕ್ಟ್ ಮಾಡಲಿ ಅಂತ ಮಾಡಿದ್ವಿ ಸರ್. ಇದನ್ನ ಇದಾಗಿದೆ ಸರ್. ಇದು ಈ ಥರ ರೊಟೇಟ್ ಆಗುತ್ತೆ ಸರ್. ಇದು ರೊಟೇಟ್ ಅಂದರೆ ಸರ್ ಇದು per minute four thousand R P M ಇದೆ ಸರ್. ಇದು ಒಂದೇ ಒಂದಿಂದಲ್ಲ ಅಂದರೆ ಮಿನಿಮಮ್ ಎರಡು ಎಕರೆಗೆ ಆರಾಮ್ ಕವರ್ ಮಾಡುತ್ತೆ ಸರ್. ಇದಕ್ಕೆ
ಮತ್ತು ಇದು ಬ್ಲೇ ಇದು ಹಿಂದೆ ಮುಂದೆ ಸರದಾಡ್ದಾಗೆ ಇಲ್ಲಿ ಸ್ಕ್ರೂ ಬಿಗ್ಬೇಕು ಸರ್. ಇದು ಎಲಿಮೀಟರ್ ಹಾಕಿರ್ತೀವಿ,
ಹ್ಞೂ
ಹ್ಞೂ
ಎಲಿಮೀಟರ್ ಅಂತಾರೆ, twelve volt D C motor ಅಂತಾರೆ.
ಹ್ಞೂ
ಹ್ಞೂ ಹ್ಞೂ
ಇದ ಈ ಆ ಕಡೆ ಈ ಕಡೆ ಒಳಗೆ ಸರ್ದಾಡ್ಬಾರ್ದಾಗ ಇಲ್ಲಿಂದ ಆ ಕಡೆ ಥ್ರೆಡ್ ಇರ್ತಾವ ಸರ್. ಅದು ಅದು ಎಲಿಮೀಟರ್ ಥ್ರೆಡ್ ಇರೋದು. ನಾವು ಇಲ್ಲಿ ಈ ಕಡೆಯಿಂದ ಸ್ಕ್ರೂ ಬಿಗಿದ್ವಿ ಅಂದ್ರೆ ಹಿಂದೆ ಮುಂದೆ ಸರ್ದಾಡಂಗಿಲ್ಲ ಸರ್. ಮತ್ತು ಅದು ಕಾವ ಗಾಳಿ ಆಡದೆ ಕಾವಾಗಿ ಇದು ಸುಟ್ಟೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ನಾವು ಇ- ಇದು ಗ- ಗಾಳಿ ಆಡ್ಲಿ ಅಂತ ತೂತ್ ಮಾಡಿರೋದು ಸರ್ ನಾವು.
ಸ್ಕ್ರೂಗೋಸ್ಕರ ತೂತ್ ಮಾಡಿರೋದು ಅದು. ಓಕೆ, ಕಾವಾಗಬಾರ್ದು.
ಹ್ಞೂ ಇಲ್ಲಿ
ಹಾ, ಮತ್ತು ಇದು ಪರ
ಆ ಮೋಟ್ರ್ ತೋರಿಸ್ ತೋರ್ಸೋಕ್ಕಾಗತ್ತಾ?
ಸರ್ ಡಿ ಸಿ ಮೋಟರ್ ಒಳಗೆ ಪ್ಯಾಕಿಂಗ್ ಆಗಿ ಹಾಕ್ಸಿ
ಹಾಂ, ಒಳಗಡೆ ಹಾಕಿದ್ದೀರಾ?
ಒಳಗೆ ಸರ್.
ಓಕೆ ಸರಿ.
ಮತ್ತು ಇದು ಬ್ಲೇಡ್ ನಾವು ಪರ್ಮನೆಂಟ್ ಆಗಿ ಮತ್ತೆ ಬ್ಲೇಡ್ ಮುರಿದಾಗ ಹಾಕೋಬೇಕಂತ ಮಾಡ್ಕೊಂಡ್ರೆ ನಾವು ಗ್ಯಾಸ್ ವೆಲ್ಡಿಂಗ್ ಕೊಡ್ಬೇಕು ಸರ್. ಇದು ಎಲಿಮೆಂಟ್ರಿಗೆ ಮುಂದೆ ಬಂದಿರ್ತೈತಲ್ಲ ಸರ್, ಅದಕ್ಕೂ ಗ್ಯಾಸ್ ಥ್ರೆಡ್ ಇದ್ದಿದ್ದು ಒಂದು ಬೋಲ್ಟ್ನ ಗ್ಯಾಸ್ ವೆಲ್ಡಿಂಗ್ ಕೊಟ್ಕೊಂಡು ಅದಕ್ಕೆ ನಾವು ಬ್ಲೇಡ್ ಹಾಕಿ ತೆಗಿಯೋವಾಗೆ ನಾವು ನಟ್ ಮುಖಾಂತರ ಬಿಗಿಯೋದು ಹಾಕೋದು ಮಾಡ್ಕೋಬೋದಾಗಿರುತ್ತೆ ಸರ್.
ಓಕೆ, ಈ ಡಿ ಸಿ ಮೋಟ್ರ್ ಎಲ್ಲಿ ಸಿಗುತ್ತೆ?
ಸರ್. ಇಲ್ಲಿ ಹಾರ್ಡ್ವೇರ್ ಅಂಗಡಿಯಲ್ಲೇ ಸಿಗುತ್ತೆ ಸರ್. ಅದು ಮಿನಿಮಮ್ ನಾವು ಇಲ್ಲಿ ಯೂಸ್ ಮಾಡಿದ್ರೆ ಟ್ವೆಲ್ ವೋಲ್ಟ್ ಇದೆ ಸರ್. ಅದು ಅಂದಾಜು ನೂರು ರೂಪಾಯಿ ಇದೆ ಸರ್, ಹೆಚ್ಚು ಕಮ್ಮಿ ಸರ್.
ಓಕೆ, ಎಲ್ಲ ಹಾರ್ಡ್ವೇರಲ್ಲೂ ಸಿಗುತ್ತಾ?
ಸರ್ ಕಾಮನ್ ಹಾರ್ಡ್ವೇರ್ ಅಂಗಡಿ ಸರ್, ಇವು ರಿಪೇರಿ ಮಾಡ್ತೀರಿ ಸರ್ ಸರ್ ಹಾಂ ಸರ್.
ಸ್ಟೇಷನರಿ ಅದು ಇರ್ತಾರೆ ಸರ್, ಆ ಅಂಗಡಿಯಲ್ಲಿ ಸಿಗುತ್ತೆ sir.
ಸರಿ. Blade
plus radium cut ಮಾಡೋ ಬ್ಲೇಡ್ ಅಂತ ಬರ್ತದೆ ಸರ್.
Blade radium cutter blade ಅಂತ, ರೇಡಿಯಂ ಕಟರ್ ಬ್ಲೇಡ್ ಅಂತ
ಏನು? ರೇಡಿಯಂ ಕಟ್ಟರ್ ಬ್ಲೇಡ್ ಇದು?
ಎಸ್ ಸರ್.
ಓಕೆ ಸರಿ.
ಇದು ಹೋಲ್ ಇರುತ್ತೆ ಸರ್ ಇಲ್ಲಿ ನಡು ಒಂದು.
ಹ್ಞೂ ಸರ್.
ಈಗ ಇದು ಒಂದು ಸಪ್ರೇಟ್, ಇದು ಒಂದು ಸಪ್ರೇಟ್ ಹಾಕಿದೀವಿ ಸರ್ ನಾವು.
ಹ್ಞೂ ಸರ್.
ಓ, ಎರಡು ಬ್ಲೇಡ್ ಹಾಕಿದ್ದೀರಾ?
ರೈತರು ಹಾ ಸರ್, ರೈತರು ಒಂದೇ ಬ್ಲೇಡ್ ಅನ್ನು ತಗೋಬೋದು ಸರ್. ನಡು ಹೋಲ್ ಇರೋದನ್ನು ತಗೊಂಡು ಇದು ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಶಾರ್ಪ್ ಇರ್ಬೇಕು ಸರ್. ಈ ಇಲ್ಲಿ ಈ ತರ ಇದ್ರೆ ಇಲ್ಲಿ ಈ ಕಡೆ ಇರ್ಬೇಕು.
ಹ್ಞೂ
ಓಕೆ ಓಕೆ ಸರಿ.
ಈಗ ಇದೆಲ್ಲ ಖರ್ಚು ಎಷ್ಟು ಬಿತ್ತು ನಿಮಗೆ?
ಸರ್ ನಾಲ್ಕುನೂರು ರೂಪಾಯಿ ಆಗುತ್ತೆ ಸರ್ ಅಂದಾಜು, ನಾಲ್ಕುನೂರಿಂದ ಐನೂರು ರೂಪಾಯಿದಲ್ಲಿ ಮಾಡ್ಕೋಬೋದು ಸರ್ ಇದನ್ನ ನಾವು.
ಹಾಂ, ಓಕೆ. ಇದೇ ಥರ ಮಾರ್ಕೆಟಲ್ಲಿ ಒಂದು ಒಂದೂವರೆ ಸಾವಿರಕ್ಕೇನೋ ಇದೆಯಲ್ವಾ?
ಹ್ಞೂ ಸರ್, ಒಂದುವರೆ ಸರ್.
ಹಾ, ಹದಿನೈದು ನೂರು ಹದಿನೈದು ನೂರು ಇದೆ ಸರ್.
ಅಲ್ಲಿ ಪೂರ್ತಿ ಮಾಡಿಫಿಕೇಶನ್ ಮಾಡಿದೆ ಸರ್, ಅಷ್ಟೆಲ್ಲ ಬೇಕಾಗಲ್ಲ ಸರ್ ನಮಗೆ. ಕೇವಲ ನಾಲ್ಕುನೂರು ಐನೂರು ರೂಪಾಯಿದಲ್ಲಿ ಕಡೆ ರೈತ ತಮ್ಮ ಮನೇಲೇ ಮಾಡ್ಕೋಬೋದು ಸರ್. ಇದರಿಂದ ನಾವು ಖರ್ಚುಗಳನ್ನು ಸೇವ್ ಮಾಡ್ಬೋದು ಸರ್.
ಎಲ್ಲರ ಮನೇಲೂ ಸ್ಪ್ರೇಯರ್ ಇದ್ದೇ ಇರುತ್ತೆ ಅಲ್ವಾ?
ಹ್ಞೂ ಸರ್, ಇದ್ದೇ ಇರುತ್ತೆ ಸರ್.
ಹಾ, ಎಲ್ ರೈ ಎಲ್ಲ ರೈತರ ಮನೆ ಸ್ಪ್ರೇ ಇರುತ್ತೆ ಸರ್.
ಹೌದು.
ಹೀಗಾಗಿ ನಾವು ಇದನ್ನೇ ಯೂಸ್ ಮಾಡ್ಕೊಂಡು ಈಸಿಯಾಗಿ ಒಂದ್ ದಿವಸದಲ್ಲಿ ಎರಡು ಎಕರೆಯನ್ನು ನಾವು ಕಟಾವ್ ಮಾಡ್ಬೋದು ಸರ್.
ಹ್ಞೂ ಸರ್.
ಈಗ ಒಂದ್ಸತಿ ಚಾರ್ಜ್ ಆದರೆ ಎಷ್ಟೊತ್ತು ಯೂಸ್ ಮಾಡ್ಬೋದು?
ಎರಡು ಎಕರೆ ಮುಗಿಯೋವರೆಗೂ ಯೂಸ್ ಮಾಡ್ಬೋದು.
ಎರಡು ಎಕರೆವರೆಗೂ ಯೂಸ್ ಮಾಡ್ಬೋದು ಸರ್.
ಹಾ
ಸೊ ತೊಗ ತೊಗರಿ, ಕಡಲೆ ಎಲ್ಲದಕ್ಕೂ ಆಗುತ್ತಲ್ಲ?
ಹಾ ತೊಗರಿ, ಕಡ್ಲಿ, ಹತ್ತಿ.
ತೊಗರಿ, ಕಡಲೆ, ಹತ್ತಿಯಲ್ಲಿ ಮಾಡ್ತಾರೆ ಸರ್.
ಹೌದು,
ಮತ್ತೆ ಹಾರ್ಟಿಕಲ್ಚರ್ ಕ್ರಾಪ್ಸ್ ಅಂದ್ರೆ ಸೇವಂತಿಗೆಲ್ಲ ಅಂದ್ರೆ ಕುಡಿ ಅದರಲ್ಲಿ ಕುಡಿ ಚೂಡ್ತಾರಂತೆ ಸರ್.
ಸೇವಂತಿಗೂ ಮಾಡ್ಬೋದು ಸರ್.
ನಂತರ ತಂಬಾಕಲ್ಲೂ ಮಾಡ್ತಾರೆ ಸರ್
ತಂಬಾಕಲ್ಲಿ
ನಲ್ವತ್ತರಿಂದ ನಲ್ವತ್ತೈದು ದಿನ ಇದ್ದಾಗ ಮಾತ್ರ ಮಾಡ್ಬೇಕು ಸರ್
ತೊಗರಿಯಲ್ಲಿ ಸರ್.
ಓಕೆ
ತೊಗರಿಯಲ್ಲಿ ಸರ್.
ನಂತರ ತೊಗರಿಯಲ್ಲಿ ಮತ್ತೆ ಸೆಕೆಂಡ್ ಟೈಮ್ ನೂರು ತೊಂಬತ್ತರಿಂದ ನೂರು ದಿನದಲ್ಲೂ ಮಾಡ್ತಾರೆ ಸರ್, ಅವಾಗ ಕುಡಿ ಚೂಡ್ತಾರೆ ಸರ್.
ಓಕೆ. ಇದ್ರ ಬಗ್ಗೆ ಮಾಹಿತಿ ಬೇಕಂದ್ರೆ ರೈತರಿಗೆ ಡೌಟ್ಸ್ ಇದ್ರೆ ಯಾರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು?
Number sir eight nine zero sir nine four six three sir one nine double zero sir.
ಇನ್ನೊಂದ್ಸತಿ ಹೇಳ್ಬಿಡಿ.
Eight nine zero sir one nine four six three sir one nine double zero sir.
Okay, thank you. ನಿಮ್ಮ.